ಹಾಯ್ ಫ್ರೆಂಡ್ಸ್, ನಾನು Praveena Fernandes. ನಾನು ಇವತ್ತು ಬ್ರಹ್ಮಾವರ ಕೃಷಿ ಕೇಂದ್ರದಲ್ಲಿದ್ದೇನೆ. ನಮ್ಮಲ್ಲಿ ಒಂದು ಇಲ್ಲಿ ಪೇಂಟಿಂಗ್ ಆರ್ಟಿಸ್ಟ್ ಒಬ್ಬರಿದ್ದಾರೆ. ಅವರನ್ನು ನಾವೀಗ ಮೀಟ್ ಮಾಡಲಿಕ್ಕೆ ಬಂದಿದ್ದೇನೆ. ಅವರು ಆರ್ಟ್ ಇಲ್ಲೆಲ್ಲ ಒಳ್ಳೆ ಮಾಡಿ ಇದು ಮಾಡಿದ್ದಾರೆ, ಕಲೆ ಎಲ್ಲ ಒಳ್ಳೆಯಾಗಿ ಮಾಡಿದ್ದಾರೆ. ಅವರ ಬಗ್ಗೆ ಒಂದು ನಾವು ತಿಳ್ಕೊಳ್ಳುವ. ನಮಸ್ತೆ ಸರ್, ನಿಮ್ಮ ಹೆಸರು?
ದಯಾನಂದ್ ಕರ್ಕೇರ.
ಓಕೆ ಸರ್, ನಿಮ್ಮದು ಆರ್ಟ್ ಇದು ಮಾಡುವಾದ್ರ ಕಲೆದು ಹೆಸರೇನು sir?
Warli art.
Warli art, okay. ನಿಮ್ಮದು ಎಷ್ಟು ವರ್ಷದಿಂದ ಎಕ್ಸ್ಪೀರಿಯನ್ಸ್?
ನಾನು ಸಾಧಾರಣ ಒಂದು 20 ವರ್ಷದಿಂದ ಮಾಡ್ತಾ ಇದ್ದೇನೆ.
20 ವರ್ಷದಿಂದ ವರ್ಲಿ ಆರ್ಟ್ ಮಾಡ್ತಾ ಇದ್ದಾರೆ. ಮತ್ತು ಇವರನ್ನು ಸ್ಪೆಷಲಾಗಿ ಇಂಟ್ರೊಡ್ಯೂಸ್ ಮಾಡೋದಂತ ಹೇಳಿದರೆ, ಇವರು ಮೊನ್ನೆ ನಾವು ಸಂತೆಕಟ್ಟೆಯಲ್ಲಿ ತುಳು ನಾಟಕ ನೋಡಿದ್ದೆವು, ಅಷ್ಟಮಿ ಅಂತೇಳಿ. ಆ ನಾಟಕದಲ್ಲಿ ಮೇಯ್ನ್ ಪಾತ್ರಧಾರರು ಇವರು. ನನಗೆ ಗೊತ್ತಿರಲಿಲ್ಲ, ನಾನು ಆ ನಾಟಕ ನೋಡಿದ್ದೇನೆ, ಆದರೆ ಇವತ್ತು ಬಂದು ಇವರನ್ನು ಮೀಟ್ ಆದೆ ನಾನು. ಅದರಿಂದ ಇವರು ಮಾಡುವ ಈ ಆರ್ಟನ್ನೆಲ್ಲ ನಾವಿವತ್ತು ನೋಡುವ. ಇಲ್ಲಿ ನೋಡಿ, ದಯಾನಂದ್ ಕರ್ಕೇರ ಅವರು ಡ್ರಾ ಮಾಡ್ತಾ ಇದ್ದಾರೆ ನೋಡಿ. ಒಂದು ಪೆನ್ಸಿಲ್ ಒಂದು ನೂಲಲ್ಲಿ ಕಟ್ಟಿ ರೌಂಡ್ ಸರ್ಕಲ್ ಮಾಡ್ತಾ ಇದ್ದಾರೆ ಡ್ರಾಯಿಂಗ್ ಮಾಡಲಿಕ್ಕೋಸ್ಕರ. ಇನ್ನೂ ಸಹ ಮಾಡಲಿಕ್ಕೆ ಉಂಟು ಅವರದ್ದು, ಮಾಡ್ತಾ ಇದ್ದಾರೆ ಇನ್ನೂ ಕೂಡ. ನಾನು ಇವರು ಡ್ರಾಯಿಂಗ್ ಮಾಡ್ತಾ ಇರುವಾಗಲೇ ನಾನು ಜಸ್ಟ್ ಹೋಗಿ ಸ್ವಲ್ಪ ವೀಡಿಯೋ ತೆಗೆದು ಬಂದೆ.
ಇಲ್ಲಿ ಒಳ್ಳೆ
ಅವರ ಜೊತೆ ಇನ್ನೂ ಇಬ್ಬರು ಇದ್ದಾರೆ. ಅವರು ಕೂಡ ಮಾಡಿದ ಪೇಂಟಿಂಗ್ ನೋಡಿ, ಇಲ್ಲಿ ಒಳ್ಳೆ ರೀತಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಇದು ಮಾಡಿ ಫಿನಿಶ್ ಮಾಡಿದ್ದು ಸ್ವಲ್ಪ ಈಚೆ ನೋಡಿ, ಇಲ್ಲಿ ನಿಮಗೆ ಕಾಣ್ಬೋದು. ಅವರೀಗ ಇಲ್ಲಿ ಪೇಂಟಿಂಗ್ ಮಾಡ್ತಾ ಇದ್ದಾರೆ ನೋಡಿ.
ಇವರು 2-3 ಜನ ಇದ್ದಾರೆ, ಅವರೀಗ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ ಕೂಡ. ಅವರು ಕೂಡ ಅಲ್ಲಿ ಇಲ್ಲಿ ನೋಡಿ, ಕೃಷಿಗೆಲ್ಲ ಸಂಬಂಧಪಟ್ಟ ಹಾಗೆ ಮಾಡಿದ್ದಾರೆ ಅವರು ನೋಡಿ.
ಇದು ಯಕ್ಷಗಾನ ಸಂಬಂಧಪಟ್ಟದ್ದು.
ಯಕ್ಷಗಾನದ್ದು, ಓಕೆ.
ಇದು ಫೆಸ್ಟಿವಲ್ ಇನ್ಸ್ಟ್ರುಮೆಂಟಲ್.
ಇನ್ಸ್ಟ್ರೂಮೆಂಟ್ಸ್ ಎಲ್ಲ, ಓಕೆ. ನೋಡಿ, ಎಲ್ಲ ಟೈಪ್ ಇದೆ ಇನ್ಸ್ಟ್ರೂಮೆಂಟ್ಸ್ ಇದು.
ಇದು ರಥೋತ್ಸವ.
ಯಾವುದು?
ರಥೋತ್ಸವ.
ರಥೋತ್ಸವದಂತೆ ಇದು ನೋಡಿ. ಎಲ್ಲ ರಥೋತ್ಸವ ಟೈಮಲ್ಲಿ ಯೂಸ್ ಮಾಡುವಂಥ ಇದರದ್ದೆಲ್ಲ ರಥದ್ದು ನೋಡಿ. ಇದು ಹಳ್ಳಿದು.
ಹಳ್ಳಿ ಹಳ್ಳಿ. ಮನೆ.
ಹಾಗೆ ಒಂದೊಂದು ರೆಪ್ರೆಸೆಂಟ್ ಮಾಡುವ ರೀತಿಯಲ್ಲಿ ಇವರು ಮಾಡಿದ್ದಾರೆ ನೋಡಿ. ಹಳ್ಳಿದು, ಮೊದಲಿದು ಹಳ್ಳಿದೆಲ್ಲ ಮನೆ ಆ ರೀತಿ ಮಾಡಿದ್ದಾರೆ.
ಹಳ್ಳಿ ಜೀವನ.
ಇದು ಹಳ್ಳಿದು ಜೀವನಂತೆ.
ಇದು ಗಿಡ ಮರ.
ಇದು ಗಿಡ ಮರದ್ದು, ತೆಂಗಿನ ಮರ, ಹಾಗೆ ವಿವಿಧ ರೀತಿಯ ಮರಗಳಿದೆ ನೋಡಿ.
ಇದು ಕೃಷಿ ಸಂಬಂಧಪಟ್ಟದ್ದು.
ಇದು ಕೃಷಿ ಇದು. ಓಕೆ, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಓಕೆ, ಇದು ಸೇಮ್ ಕೃಷಿ ಇದೆ ಇದು. ಓಕೆ, ಇದು ಕೃಷಿ ಇದೆ.
ಭತ್ತ ಬಡಿಯುವುದು, ಕುಟ್ಟುವುದು.
ಭತ್ತದೆಲ್ಲ, ಹಾಂ, ಭತ್ತದ ವಿವಿಧ ರೀತಿಯದ್ದು ಇದು ನೋಡಿ. ಭತ್ತ ಬಡಿಯೋದುಂಟು. ಅದರ ನಂತರ ಇಲ್ಲಿ ಇದು ಮಾಡ್ತಾ ಇದ್ದಾರೆ. ಮಾತ್ರ ಇದು ಕುಟ್ಟಿ ಇದು ಮಾಡುವಂಥದ್ದು, ಮತ್ತು ಇದು ಬೀಸುವುದು, ಮರೆ ಹೊಡೆಯುವುದು.
ಮರ ಹೊಡೆಯುವುದು.
ಓಕೆ, ನೋಡಿ, ನಮ್ಮದು ಕೃಷಿದು ಒಳ್ಳೆ ಇದಾಗಿದೆ. ಅವರದ್ದು ವಾರ್ಷಿಕ ಆ್ಯನ್ಯುವಲ್ ಡೇದು ಇದು ಬರುತ್ತೆ. ಅದಕ್ಕೋಸ್ಕರ ಎಲ್ಲ ಪೇಂಟಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಒಳ್ಳೆಯದಾಗಿದೆ. ಇದು ಕೂಡ ಒಂದು ಮಾಡಿದ್ದಾರೆ ನೋಡಿ, ತುಂಬ ಒಳ್ಳೆಯದಾಗಿದೆ. ಸರ್ಕಲ್, ಜನರು ಹಿಡಿದು ನಿಂತ ಇದೊಂದು, ಮತ್ತು ಮಿಡ್ಲಲ್ಲಿ ಒಂದು ಗಿಡ, ಸೂರ್ಯ, ಹಾಗೆ ಒಳ್ಳೆಯದಾಗಿದೆ.
ಇದು ಇವತ್ತಿದು ವರ್ಲಿ ಆರ್ಟ್ ಇದು ಒಂದು ವಿಡಿಯೋ ನೋಡಿ. ಎಷ್ಟು ಜನರಿಗೆ ಎಷ್ಟು ಒಳ್ಳೆಯ ಒಂದು ಕಲೆ ಇರುತ್ತೆ ನೋಡಿ. ಇವರು ಈಗ ಇವರು ಹೇಳಿದರು ಪೇಂಟಿಂಗ್ ಇದು ಈ ವರ್ಲಿ ಆರ್ಟ್ ಮಾಡೋದು ಒಂದು 20 ಇಯರ್ಸಿಂದ ಅವ್ರು ಮಾಡ್ತಾ ಇದ್ದಾರೆ. ಅದೇ ರೀತಿ ಅವರೊಂದು ಆರ್ಟಿಸ್ಟ್ ಕೂಡ, ಒಳ್ಳೆ ಡ್ರಾಮಾ ಆರ್ಟಿಸ್ಟ್ ಅವರು ಕೂಡ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿಕೊಡಿ. ನನ್ನ ಚಾನಲ್ ಇದುವರೆ ಸಬ್ಸ್ಕ್ರೈಬ್ ಮಾಡದಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.